ಹುಬ್ಬಳ್ಳಿಯೊಳಗೆ ಅಕ್ಕಿ ತುಡುಗ್ ಮಾಡಿದವ್ರು ಏನಿದ್ದಾರ, ತುಡುಗ್ ಅಂದ್ರೆ ಗೊತ್ತಿಲ್ಲ, ಕಳ್ಳತನ,
ಆಡಪ್ಪ
ಪೌಷ್ಟಿಕ ಆಹಾರ ಸರ್.
ಹಾಂ, ಪೌಷ್ಟಿಕ ಆಹಾರ ಅಕ್ಕಿ ಎಲ್ಲ ಕಳುವು ಮಾಡ್ಯಾರಲ್ಲ ಇವರು. ಪೊಲೀಸರು ಮನಸ್ಸು ಮಾಡಿದ್ರೆ ಇವ್ರನ್ನ ಬಂಧಿಸೋದು ಭಾಳ ದೊಡ್ಡ ಕೆಲಸ ಅಲ್ಲ. ಎಲ್ಲೆಲ್ಲಿ ಇವ್ರನ್ನ ಹಿಡ್ಕೊಂಬರ್ತಾರೆ ಪೊಲೀಸರು. ಆದ್ರೆ ಪೊಲೀಸ್ ಕಮಿಷನರ್ ಫೇಲ್ ಆಗ್ಯಾರಂತ ಅಬ್ಬಯ್ಯನವ್ರು ಹೇಳ್ಯಾರ, ನಾವು ಹೇಳಿಲ್ಲ, ಸದನದಾಗ ಹೇಳ್ಯಾರ.
ಸರ್, ಒಂದು ನಿಮಿಷ ಸುಮ್ಮನೆ.
It is on record ಹೇಳ್ಯಾರ ಅವರು. ನಾ ಕೇಳೋದು ಪೊಲೀಸ್ ಕಮಿಷನರ್ ಹೇಳಬೇಕು. ಈಗ ಉತ್ತರ ಪೊಲೀಸ್ ಕಮಿಷನರ್ ಹೇಳಬೇಕು, ನಾ ಅಲ್ಲ. ಪೊಲೀಸ್ ಕಮಿಷನರ್ ಹೇಳ್ಬೇಕು, ನೀವು ಫೇಲ್ ಆಗಿರಪ್ಪ, ಯಾಕೆ ಫೇಲ್ ಆಗಿರಿ, ನಿಮ್ಗೆ ಪೊಲಿಟಿಕಲ್ ಒತ್ತಡದಿಂದ ಫೇಲ್ ಆಗೀನಿ ಅಂತ ಹೇಳ್ರಿ. ಯಾಕಂದ್ರೆ ನನ್ನ ಪ್ರಕಾರ, ನಾ ತಿಳ್ಕೊಂಡ ಪ್ರಕಾರ ಶಶಿಕುಮಾರು ಸಾಮರ್ಥ್ಯ ಇರುವ ಆಫೀಸರು. ಮತ್ತು ಶಶಿಕುಮಾರ್ ಫೇಲ್ ಆಗ್ಯಾರ ಅಂತಂದ್ರೆ ಸರ್ಕಾರದ ಒತ್ತಡದಿಂದನೇ ಫೇಲ್ ಆಗ್ಯಾರ. ಇಲ್ಲ ಅಂತಂದ್ರೆ ಶಶಿಕುಮಾರ್ ಒಪ್ಕೊಳ್ಳ, ಹೌದು ನಾ ಫೇಲ್ ಆಗೀನಿ ಅಂತ. ಈಗ ಇರೋದು ಇರೋದು ಅವ್ರ ನಡುವೆ. ಈಗ ಒಬ್ಬ ಬಾಣಂತಿಯರಿಗೆ, ಮಕ್ಕಳಿಗೆ ಕೊಡುವಂಥ ಆಹಾರ ಕಳುವು ಮಾಡ್ಕೊಂಡು ಹೋಗ್ತಾರ. ರೇಡ್ ಮಾಡಿದಾಗ ಆಕಿ ಗಂಡ ಅಲ್ಲೇ ಇರ್ತಾನ. ಆ ನಂತರ ಆ ಹೆಣ್ಮಗಳು ಎಲ್ಲರಿಗೂ ಫೋನ್ ಮಾಡ್ತಾಳೆ. ಆಮೇಲೆ ಆಕಿ ಎಬ್ಸ್ಕೊಂಡಿಂಗ್ ಅಂತ ತೋರಿಸ್ತಾರೆ. ಏನಿದು ನಾಟಕ ನಡೆದದ ನಿಮ್ದು? ಅದಕ್ಕೆ ಹೇಳಿದ್ವಿ ಎಲ್ಲದರಾಗೂ ತುಷ್ಟೀಕರಣ ಒಟ್ಟ. ಬೇರೆ ಸಮುದಾಯ ಆಗಿದ್ದರೆ ಇಷ್ಟೊತ್ತಿಗೆ ಅರೆಸ್ಟ್ ಮಾಡಿ ದೊಡ್ಡ ಕತಿ ಹಿಡಿಸೋರು ಅದನ್ನು. ಹಾಗಾಗಿ ಕಾಂಗ್ರೆಸ್ ಪಾರ್ಟಿ ಅಲ್ಲಿರುವಂಥ ಹೆಣ್ಮಗಳು ಒಂದು ಪರ್ಟಿಕ್ಯುಲರ್ ಜಾತಿಗೆ ಸೇರಿದ ಅನ್ನೋದು ಕಾರಣಕ್ಕೆ ಮಾಡ್ತಾ ಇಲ್ಲ. ಮತ್ತು ಇದರ ಕಾಂಗ್ರೆಸ್ನವರು ಅನೇಕರು ಇರ್ಬೋದು, ಅದಕ್ಕೂ ಅರೆಸ್ಟ್ ಮಾಡ್ತಾಯಿಲ್ಲ. ಕೇಳಿಬಿಡ್ತಾರೆ ಬಂದು ಇರೋ ಎಲ್ಲರಿಗೂ ಕೊಟ್ಟಿನಿ ಅಂತ ಹೇಳಿ.
ಇಲ್ಲ ಇಲ್ಲ, ಅವರೇ ಒಂದು ವಿಡಿಯೋ ಬಿಡ ಬಿಡುಗಡೆ ಮಾಡ್ಯಾರ ಸರ್ ಆಕೆ.
ಅವ್ರ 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 ತಂಗಿದೊಂದು ಆಡಿಯೋ ವಿಡಿಯೋ ಬಿಡುಗಡೆ ಆಗೈತೆ ಸರ್.
ಇದರಿಂದ ದೊಡ್ಡ ಜಾಲ ಇದೆ, ಇದರಿಂದ ಯಾರ್ಯಾರ ಅಂತ.
ಇದರಿಂದ ದೊಡ್ಡ ಜಾಲ ಇದೆ, ಕಮಿಷನರ್ ಕೇಳಿದ್ರು, ಶಾಸಕರು ಕೇಳಿದ್ರು, ಆಫೀಸರ್ ಎಲ್ಲ ಕಮಿಷನ್ ಕೇಳಿದ್ರು ಅಂತ ಅವ್ರ ಸ್ವತಃ ಅವ್ರ ತಂಗಿನೇ ಹೇಳಿದಾಳೆ.
ಮತ್ತಿನ್ನೇನದ ಪರಿಸ್ಥಿತಿ? ಮತ್ತೆ
ಹಳೆ ಹುಬ್ಳಿ ಬಂದು ಯಾರು ಬಿಡಬೇಡ್ರಿ.
ನಮ್ಮ ನಮ್ಮ ಅಕ್ಕಗೆ ಭಾಳ ಇದು ಜೀವ ಬೆದರಿಕೆ ಇದೆ, ಅದಕ್ಕೆ ನಮ್ಮ ಅಕ್ಕ ಹೊರಗಡೆ ಬರ್ತಾ ಇಲ್ಲ, ಇದರಿಂದ ದೊಡ್ಡ ಜಾಲ ಇದೆ ಅಂತ ಅವ್ರ ತಂಗಿ ಆರೋಪ.
ಮತ್ತಿನ್ನೇನು ಇದಕ್ಕಿಂತ ಗಂಭೀರ ಆರೋಪ ಏನು ಮಾಡ್ಬೇಕು ಸರ್ಕಾರದ ಮೇಲೆ? ನಾ ಇದನ್ನು ನೋಡಿರಲಿಲ್ಲ. ನಾನು ನೋಡ್ಬೇಕಾದ್ರೆ ಮಧ್ಯಾಹ್ನ ಇನ್ನೊಮ್ಮೆ ನಿಮ್ಗೆ ಡಿಟೇಲಾಗಿ ರಿಯಾಕ್ಟ್ ಮಾಡ್ತೀನಿ ಆ ವಿಡಿಯೋ ನೋಡಿ.
ಔಟ್ ಆಫ್ ಕಂಟ್ರಿಯಿಂದ ಒಂದು ವಿಡಿಯೋ ಮಾಡಿ ಬಿಟ್ಟಿದ್ದು.
ವಿದೇಶದಿಂದ ವಿಡಿಯೋ ಮಾಡಿರ್ತಾರೆ
ಅದಕ್ಕೆ ಅದಕ್ಕೆ ವಿದೇಶಕ್ಕೆ ಹೋಗ್ಯಾರ ಅಂತಂದ್ರೆ ಹೆಂಗೆ ಹೋದ್ರು? ಒಮ್ಮೆದಿಂದ ಒಮ್ಮೆದಿಂದ
ಅಲ್ಲಲ್ಲ ಸರ್, ಅವ್ರ ತಂಗಿ ಅವ್ರ ತಂಗಿ
ಅವ್ರ ಸಹೋದರಿ ವಿದೇಶದಾಗಿರೋದು ಸರ್, ಅಲ್ಲಿಂದ ಒಂದು ವಿಡಿಯೋ ಹಾಕಿದ್ರು ಸರ್ ಅವರು.
ಸೊ ಅದಕ್ಕೆ ನಾ ಕೇಳೋ ಪ್ರಶ್ನೆ ಏನಂತಂದ್ರೆ, ಈಗ ನೀವು ಅವ್ರನ್ನ ಅರೆಸ್ಟ್ ಇದೇ ಕಾರಣಕ್ಕಾಗಿ ಮಾಡಿಲ್ಲ. You have not arrested because ನಿಮ್ದೆಲ್ಲ ಹೆಸರು ಬರ್ತದೆ ಅದ್ರೊಳಗೆ. ಯಾರ್ಯಾರು ಅಧಿಕಾರಿಗಳಿದ್ದಾರ, ಯಾರ್ಯಾರು ಕಾಂಗ್ರೆಸ್ಸಿನ ಮಹಾನ್ ಮಹಾನ್ ನಾಯಕರಿದ್ದಾರ, ಅವರೆಲ್ಲರ ಹೆಸರು ಬರ್ತಾವೆ. ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ತಾಯಿಲ್ಲ. ಪ್ಲಸ್ ಮೇಲೆ ಅದರಿಂದ ವೋಟ್ ಬ್ಯಾಂಕ್ ಒಂದಿದೆ. ಇವೆರಡೂ ಕಾರಣದಿಂದ ಅವ್ರು ಅರೆಸ್ಟ್ ಮಾಡ್ತಾಯಿಲ್ಲ. ಮತ್ತು ನೀವು ಹೇಳಿದ್ದೀರ ಅದರ ಕಮಿಷನರು ಇವ್ರದ್ದೆಲ್ಲ ಪಾಲಿತ್ತು ಅಂತ. ಯಾವ ಕಮಿಷನರ್ ಅಂತ ಹೇಳಿದಾರೆ?
ಅವರು ಮ Labour department sir.
Department commissioner ಅವರೆಲ್ಲ ಉತ್ತರ ಕೊಡಲಿ ಈಗ. ಮತ್ತು ನಾನು ಪೊಲೀಸ್ ಕಮಿಷನರ್ಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಯಾವುದೇ ಒತ್ತಡಕ್ಕೆ ಒಳಗಾಗಲಾರದೆ ಆಕೆನ ಅರೆಸ್ಟ್ ಮಾಡಿರಿ. ಇಲ್ಲ ಅಂದ್ರೆ ಇಲ್ಲಿವರೆಗೆ ನಿಮ್ಮ ಸರ್ವಿಸ್ದಲ್ಲಿ ನಿಮಗೊಂದು ಹೆಸರದ, ಆ ಹೆಸರು ನಿಮ್ಮ ಈ ಒಂದು ಘಟನೆಯಿಂದ ಆ ಹೆಸರು ನಿಮ್ಮದು ಮಣ್ಣು ಪಾಲಾಗಿ ಹೋಗ್ತದೆ ಅಂತ ಅನ್ನೋದನ್ನು ನಾನು ಕಮಿಷನರ್ ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ.